ಹಾಯ್, ಹೆಲೋ, ನಮಸ್ಕಾರ. ನಾನು ಗೀತಾ. ನಿಮಗೆಲ್ಲರಿಗೂ Arunashree Kitchens and Vlogsಗೆ ಸುಸ್ವಾಗತ. ಯುಗಾದಿ ಮರಳಿ ಬರುತಿದೆ. ಹೌದು ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾನು ಉತ್ತರ ಕರ್ನಾಟಕದ ಕಡೆ ಅಂದರೆ ಕಲಬುರ್ಗಿ, ರಾಯಚೂರು, ಯಾದಗಿರಿ ಕಡೆ ಯುಗಾದಿ ಹಬ್ಬಕ್ಕೆ ಮಾಡುವ ಬೇವು ರೆಸಿಪಿಯನ್ನು ನಾನು ಮಾಡಿ ತೋರಿಸ್ತಾ ಇದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಶೇರ್ ಮಾಡಿ. ಯುಗಾದಿ ಹಬ್ಬ ಅಂದ್ರೇ ಬೇವು ಬೆಲ್ಲ. ಈ ಸಾರಿ ಯುಗಾದಿ ಹಬ್ಬಕ್ಕೆ ಬೇವನ್ನು ಒಂದು ಸಾರಿ ಈ ರೀತಿ ಟ್ರೈ ಮಾಡಿ, ತುಂಬ ಇಷ್ಟ ಆಗುತ್ತೆ. ಎಲ್ಲ ತರಹದ ಹಣ್ಣು, ಡ್ರೈ ಫ್ರೂಟ್ಸ್, ಇದ್ರ ಜೊತೆಗೆ ಬೇವು ಬೆಲ್ಲ ಮತ್ತು ಮಾವಿನಕಾಯಿ ಸೇರಿಸಿ ಬೇವನ್ನು ಮಾಡ್ತಾ ಇದ್ದೀನಿ. ತುಂಬ ಇಷ್ಟ ಆಗುತ್ತೆ ರೀ. ಸೊ ಬೇವು ಮಾಡಲಿಕ್ಕೆ ಬೇಕಾಗುವಂಥ ಇಂಗ್ರೀಡಿಯೆಂಟ್ಸ್, ಇದರಲ್ಲಿ ನಾನು ಭಾಳಷ್ಟು ಹಣ್ಣನ್ನು ಯೂಸ್ ಮಾಡಿದ್ದೀನಿ. ಬಾಳೆಹಣ್ಣು, ಚಿಕ್ಕು, ಆ್ಯಪಲ್, ಗಾವಾ, ಆರೆಂಜ್, ದ್ರಾಕ್ಷಿ ಮತ್ತು ಹುಣಸೆ ಹಣ್ಣಿನ ರಸ. ಇದ್ರ ಜೊತೆಗೆ ಡ್ರೈ ಫ್ರೂಟ್ಸನ್ನು ಕೂಡ ನಾನು ಹಾಕ್ಕೊಂಡು ಬೇವನ್ನು ಮಾಡ್ತಾಯಿದ್ದೀನಿ. ಡ್ರೈ ಫ್ರೂಟ್ಸಲ್ಲಿ ನಾನು ತುರಿದಂಥ ಒಣ ಕೊಬ್ಬರಿ, ಬಾದಾಮಿ, ಗೋಡಂಬಿ, ಬೆಲ್ಲ, ಪಿಸ್ತಾ ಮತ್ತು ಸೋಪನ್ನು ಯೂಸ್ ಮಾಡ್ತಾಯಿದ್ದೀನಿ. ಇದ್ರ ಜೊತೆಗೆ ಚಿರಂಜೀವಿ ಮತ್ತು ಖರ್ಜೂರವನ್ನು ಕೂಡ ಹಾಕ್ತಾಯಿದ್ದೀನಿ. ಇದ್ರ ಜೊತೆ ಇನ್ನೂ ಡ್ರೈ ಫ್ರೂಟ್ಸನ್ನು ಕೂಡ ಆ್ಯಡ್ ಮಾಡ್ಬೋದು. ಪ್ರಸ್ತುತ ನನ್ನಲ್ಲಿ ಇರುವಂಥ ಡ್ರೈ ಫ್ರೂಟ್ಸ್ ಮತ್ತು ಹಣ್ಣನ್ನು ಯೂಸ್ ಮಾಡಿ ಈ ಬೇವನ್ನು ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ಮಾವಿನಕಾಯಿಯನ್ನು ತೊಗೊಂಡಿದ್ದೀನಿ. ಚೆನ್ನಾಗಿ ಇದನ್ನು ನೀರಿನಲ್ಲಿ ವಾಶ್ ಮಾಡಿಬಿಟ್ಟು ಇದರ ಸ್ಕಿನ್ನನ್ನು ನಾನು ತೆಗಿತಾ ಇದ್ದೀನಿ. ಈ ಸ್ಕಿನ್ ತೆಗೆದ ನಂತರ ಸುಮಾರು ಅರ್ಧ ಕಾಯಿಯಷ್ಟು ಇದನ್ನು ತುರ್ಕೊಳ್ಬೇಕು. ಸೊ ಈ ರೀತಿ ತುರ್ಕೊಂಡಾದ ನಂತರ ಇದನ್ನು ನಾನು ನಂತರದಲ್ಲಿ ಯೂಸ್ ಮಾಡ್ತೀನಿ. ಈಗ ಡ್ರೈ ಫ್ರೂಟ್ಸನ್ನು ನಾವು ಪುಡಿ ಮಾಡ್ಕೊಳ್ಬೇಕು. ನಾ ಎಲ್ಲ ರೀತಿ ಡ್ರೈ ಫ್ರೂಟ್ಸನ್ನು ಮಿಕ್ಸರ್ ಜಾರಲ್ಲೇ ಹಾಕಿ ಮೆತ್ತಗೆ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಮೆತ್ತಗೆ ಪುಡಿ ಆದರೆ ಟೇಸ್ಟು ತುಂಬ ಚೆನ್ನಾಗಾಗುತ್ತೆ. ಸೊ ಇದಾಗಿದೆ. ಈಗ ಈ ಮಿಶ್ರಣವನ್ನು ನಾನು ಒಂದು ಬೌಲಲ್ಲಿ ಹಾಕ್ಕೊಳ್ತೀನಿ. ಸೊ ಈ ಮಿಶ್ರಣವನ್ನು ಎಲ್ಲ ಹಾಕೊಂಡ ನಂತರ ಇದಕ್ಕೆ ನಾನು ಹಣ್ಣುಗಳನ್ನು ಏನಿದೆಯಲ್ಲ ಅದನ್ನು ಕೂಡ ಮಿಕ್ಸರಲ್ಲಿ ಹಾಕ್ಕೊಳ್ತಿದ್ದೀನಿ. ಕೆಲವೊಂದನ್ನು ಮಾತ್ರ ಮಿಕ್ಸರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಗಾವಾ ಮತ್ತು ಚಿಕ್ಕು, ಬೇವಿನ ಹೂವನ್ನು ಹಾಕ್ಕೊಂಡು ಮಿಕ್ಸರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಬೇವಿನ ಹೂವು ಒಂದು ಸ್ವಲ್ಪ ಹಾಕ್ಕೊಳ್ಬೇಕು, ಅದ್ರ ಜೊತೆಗೆ ಸ್ವಲ್ಪ ಚಿಗುರು ಎಲೆನೂ ಕೂಡ ಹಾಕ್ತಾ ಇದ್ದೀನಿ. ಇದ್ರ ಜೊತೆಗೆ ಆರೆಂಜ್ ಮತ್ತು ಕಟ್ ಮಾಡಿದ ಆ್ಯಪಲನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿ ಹದಕ್ಕೆ ಬಂದರೆ ತುಂಬ ಕನ್ಸಿಸ್ಟೆನ್ಸಿ ಚೆನ್ನಾಗಿ ಆಗುತ್ತೆ ರೀ. ಸೊ ಈಗ ಈ ಪೇಸ್ಟನ್ನು ನಾನು ಪುಡಿ ಮಾಡಿದ್ದೀನಲ್ಲ ಅದರಲ್ಲಿ ಹಾಕಿ ಬಿಡ್ತಾ ಇದ್ದೀನಿ. ನಂತರದಲ್ಲಿ ಸಣ್ಣಗೆ ಕಟ್ ಮಾಡಿದ ದ್ರಾಕ್ಷಿ, ಆ್ಯಪಲ್ ಮತ್ತು ಬಾಳೆಹಣ್ಣನ್ನು ಇದರಲ್ಲಿ ಹಾಕ್ತಾ ಇದ್ದೀನಿ. ಒಂದು ಸಾರಿ ಬೇವನ್ನು ನೀವು ಈ ರೀತಿ ಟ್ರೈ ಮಾಡಿರಿ, ತುಂಬ ಚೆನ್ನಾಗಿರುತ್ತೆ. ಸೊ ಇದು ಆದ ನಂತರ ಇದಕ್ಕೆ ನಾನು ಹುಣಸೆಹಣ್ಣು ರಸ ಮತ್ತು ತುರಿದುಕೊಂಡಂಥ ಕೊಬ್ಬರಿಯನ್ನು ಹಾಕಿ ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈಗ ಮಿಕ್ಸರ್ ಜಾರಲ್ಲಿ ಇರುವಂಥ ಕಂಟೆಂಟಲ್ಲಿ ಸ್ವಲ್ಪ ನೀರು ಹಾಕಿ ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಸೊ ಈ ರೀತಿ ಮಿಕ್ಸ್ ಆದ ನಂತರ ಇದಕ್ಕೆ ನಾನು ತುರಿದಿಟ್ಕೊಂಡಂಥ ಮಾವಿನಕಾಯಿಯನ್ನು ಇದರಲ್ಲಿ ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ಸೊ ಈ ರೀತಿ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿರಿ, ತುಂಬ ಟೇಸ್ಟು ಆಗುತ್ತೆ.
ಬೇವು, ಬೆಲ್ಲ, ಮಾವಿನಕಾಯಿ ಎಲ್ಲ ತರಹದ ಹಣ್ಣು ಮತ್ತು ಡ್ರೈ ಫ್ರೂಟ್ಸಿಂದ ಈ ರೀತಿ ರೆಸಿಪಿಯನ್ನು ನೀವು ಟ್ರೈ ಮಾಡಿ, ತುಂಬ ಇಷ್ಟ ಆಗುತ್ತೆ. ಸೊ ಈ ವಿಡಿಯೋ ಇಷ್ಟವಾಗಿತ್ತಂದರೆ ಖಂಡಿತವಾಗ್ಲೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ. Thank you for watching this video.